ಕಾಡು ಹೇಗಿದ್ದೀಯಾ ಎಂದು ಕಣ್ಣೀರು ಹಾಕಿದ ನಟ ದರ್ಶನ್. ಬಾಲ್ಯದ ಗೆಳೆಯ ಶಿವಕುಮಾರ್ ಕಂಡಾಗ ನಟ ದರ್ಶನ್ ಕಣ್ಣೀರು. ನಟ ದರ್ಶನ್ ಜೈಲಿನಲ್ಲಿ ತುಂಬಾ ಬೇಜಾರು ಆಗಿದ್ದಾರೆ. ಮಾಡದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾರೆ. ಕಾನೂನು ವ್ಯಾಪ್ತಿಯಲ್ಲಿ ಪ್ರಕರಣ ಇದೆ. ಸತ್ಯಾಸತ್ಯತೆ ಇವರಿಗೆ ಮಾತ್ರ ಗೊತ್ತು. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾತನಾಡೋದಿಲ್ಲ. ದರ್ಶನ್ ಕೋಪಿಷ್ಟ ಎನ್ನುವ ವಿಚಾರ ಎಲ್ಲರಿಗೂ ಕೋಪ ಇದೆ, ನಮಗೂ ಕೋಪ ಇದೆ. ಆದ್ರೆ ಕೊಲೆ ಮಾಡುವ ಮಟ್ಟಕ್ಕಿಲ್ಲ. ನಾವು ನೋಡಿದ ಹಾಗೆ ಇಲ್ಲ. ಇನ್ನು ಭೇಟಿ ವೇಳೆ ಧೈರ್ಯವಾಗಿರಿ, ಹಣೆ ಬರಹ ಆಗಿ ಹೋಗಿದೆ, ಏನು ಮಾಡಲು ಆಗುವುದಿಲ್ಲ. ಇದರ ನಡುವೆ ಇಂಡಸ್ಟ್ರಿ ಬಗ್ಗೆ ಕೇಳಿದ್ರು, ಇಂಡಸ್ಟ್ರಿ ಹೇಗೆ ನಡೀತಾ ಇದೆ ಎಂದ್ರು, ಸಿನಿಮಾಗಳು ಯಾವುದು ರಿಲೀಸ್ ಆಗ್ತಾ ಇದೆ ಅಂತ ಕೇಳಿದ್ರು. ನಟ ದರ್ಶನ್ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ತೋರಿಸಿಕೊಳ್ಳೋದಿಲ್ಲ, ನಗುನಗುತ್ತಾ ಇರ್ತಾನೆ ದಚ್ಚು. ಗೆಳೆಯನ ಕಂಡಾಗ ನಟ ದರ್ಶನ್ ಕಣ್ಣೀರು ಹಾಕಿದ್ರು, ನಾನು ಕೂಡ ಕಣ್ಣೀರು ಹಾಕ್ತೆ. ಆ ಸ್ಥಿತಿಯಲ್ಲಿ ನಾವು ದರ್ಶನ್ ನೋಡೋದಿಕ್ಕೆ ಬೇಜಾರು. ಹೊರಗಡೆ ಕಾಡು ಅಂತ ಕರಿತಾ ಇದ್ರು, ಒಳಗಡೆ ಕೂಡ ಕಾಡು ಅಂತ ಕರೆದ್ರು. ನಟ ದರ್ಶನ್ ಭೇಟಿ ಬಳಿಕ ಬಾಲ್ಯದ ಸ್ನೇಹಿತ ಶಿವಕುಮಾರ್ ಹೇಳಿಕೆ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಹೇಳಿಕೆ.
ಬಾರಿ ಬಂದು ವಾಪಸ್ ಆಗಿದ್ರಿ ತಾವು.
ಹೌದು ಸರ್,
ಹೇಗಿದ್ದಾರೆ ಸರ್ ನಿಮ್ಮ ಗೆಳೆಯ?
ತುಂಬ ಬೇಜಾರಾಗಿದ್ದಾರೆ, ಮಾಡಿದ್ರೆ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಹಂಗೆ ಅನ್ಸುತ್ತಾ ತಮಗೆ?
ಸರ್ ನಮ್ಗೆ ಗೊತ್ತಿಲ್ಲ, ಈಗ ಕಾನೂನಲ್ಲಿ ಏನು ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಕಾನೂನು ಇರಬೇಕಾದ್ರೆ ನಾವು ಅದ್ರ ಬಗ್ಗೆ ಏನೂ ಮಾತಾಡಲೂಬಾರ್ದು. ಅದು ಸತ್ಯಾಸತ್ಯಾಂಶ ಅವ್ರಿಗೆ ಗೊತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ,
ಅದರಿಂದ ಅದ್ರ ಬಗ್ಗೆ ನಾವೇನು ಮಾತಾಡೋ ಸಿದ್ದಿಲ್ಲ.
ಸರ್, ಈಗ ನೀವು ಬಾಲ್ಯದ ಗೆಳೆಯರು, ದರ್ಶನ್ ಹೇಗೆ ಸರ್?
ಹ್ಞೂ ಸರ್. ಸರ್ ಅದನ್ನು ಸರ್ ಕೋಪ ಇದೆ, ಎಲ್ಲರಿಗೂ ಇದೆ, ನಮಗೂ ಇದೆ ಕೋಪ, ಕಡೆ ಬರ್ತೇ ಕೋಪ ಬರ್ತದೆ.
ಕೋಪಿಷ್ಟ ಅಂತಾರೆ.
ಹಂಗಾದ್ರೆ ಈ ಮಟ್ಟಕ್ಕೆ ಅವರು ಇಲ್ಲ, ನಾವು ನೋಡುವಿಲ್ಲ, ನೋಡೋ ಇವತ್ತು
ಅಂದರೆ ಕೊಲೆ ಮಾಡೋ ಮಟ್ಟಕ್ಕೆ ದರ್ಶನ್ ಅವ್ರು ಇಲ್ಲ ಅಂತೀರ
ಸರ್. ಅದನ್ನು ಸದ್ಯಕ್ಕೆ ಮಾತಾಡೋ ಪರಿಸ್ಥಿತಿ ಇಲ್ಲ. ಅದು ಕಾನೂನಲ್ಲಿ ಇದು ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋ ಅವಶ್ಯಕತೆ.
ಸರ್, ನೀವು ಬಾಲ್ಯದ ಗೆಳೆಯ, ನೀವು ಒಳಗಡೆ ಹೋದಾಗ ನಿಮ್ಮ ಇಬ್ಬರು ಮಾತುಕತೆ ಏನಿತ್ತು, ಏನ್ ಮಾತಾಡಿದ್ರು ನಿಮ್ ಜೊತೆ ನಿಮ್ಮನ್ನ ನೋಡಿದ ಕೂಡಲೇನೆ ದರ್ಶನ್ ಅವರು ಅಂತ ಹೇಳಿ?
ಇಲ್ಲಿ ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ ಮತ್ತೆ
ನೋಡಿದಾಗ ಏನು ಧೈರ್ಯವಾಗಿ ಎದುರ್ಕ ಏನು ಅಥವಾ
ಸರ್ ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಇಲ್ಲ, ಹಾಂ,
ಧೈರ್ಯವಾಗಿರಿ, ಏನು ಆಗಿದ್ದಾಗೋಗ್ಬಿಟ್ಟಿದೆ ಹಣೆ ಬರ ಅಂತ ಅಂದರು. ಅದು ಒಂದು ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ಕೇಳಿದ್ರು, ಸಿನಿಮಾಗಳು ಹೆಂಗೆ ನಡೀತಾ ಇದೆ, ಏನು ಕತೆ, ಇಂಡಸ್ಟ್ರಿ ಹೇಗಿದೆ ಅಂತ. ಇಂಡಸ್ಟ್ರಿ ಬಗ್ಗೆ ಒಲ್ಲೂ ಇಂಡಸ್ಟ್ರಿ ಬಗ್ಗೆನೇ ಕೇಳಿದ್ರು ಅವರು, ಹೆಂಗಿದೆ, ಏನು ನಡೀತಾ ಇದೆ, ಯಾವ ಸಿನಿಮಾ ರಿಲೀಸ್ ಆಗ್ತಾಯಿದೆ ಅಂತ ಕೇಳಿದ್ರು.
ಈಗ ತಾವು ಕೂಡ ಸಿನಿಮಾ ನಿರ್ಮಾಪಕರಿದ್ದೀರಿ, ನಿಮ್ಮ ಜೊತೆ ಯಾವ್ದಾದ್ರು ನಿಮ್ಮ ಪ್ರಾಜೆಕ್ಟ್ ಸಂಬಂಧಪಟ್ಟಾಗೆ ಮಾತಾಡಿ
ಹೌದು ಸರ್, ನನ್ನ ಪ್ರಾಜೆಕ್ಟ್ ಬಗ್ಗೆ ಮುಗ್ದೋಗಿದೆ, ನಮ್ಮ ಸಿನಿಮಾ ಪ್ರಾಜೆಕ್ಟ್ ಮುಗ್ದು ರಿಲೀಸ್ ಆಗ್ಬಿಟ್ಟಿದ್ದೀರಾ ಸರ್. ಅದ್ರ ಬಗ್ಗೆ ಏನು ಮಾತಾಡೋದು ಸರ್? ಅದ್ರ ಬಗ್ಗೆ ಮುಗ್ದೋಗಿ
ಅಲ್ಲ
ದರ್ಶನ್ಗೆ ಪ್ರತಿಯೊಂದು ಏನು ಬೇಕಾದರೂ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನೀವೇ.
ಪ್ರತಿಯೊಂದು ಏನು ಬೇಕು ವ್ಯವಸ್ಥೆ ಮಾಡ್ತಿದ್ರೆ ಏನಂತ ನಂಗೆ ಅರ್ಥ ಆಗಿದೆ ಸರ್.
ಅಲ್ಲ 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 ಅಲ್ಲ, ಅವ್ರಿಗೆ ಬೇಕಾದ ಆಗು ಹೋಗುಗಳು
ಮಾಮೂಲಿ ಅವ್ರಿಗೆ.
ಸರ್ ಹಾಗೂ ಕಷ್ಟ ಸುಖದಲ್ಲಿ ಇದ್ದ ಸರ್, ಈಗ ಜೊತೆಲಿದ್ದೋ ಕಷ್ಟ ಸುಖದಲ್ಲಿ ಇದ್ದೋ.
ಜೊತೆ ಕಷ್ಟ ಸುಖ.
ಈಗ ಅವ್ರು ಇರೋ ಪರಿಸ್ಥಿತಿಲಿ ನಮಗೆ ಏನು ಮಾತಾಡ್ಸಿದ್ರೆ ನಾವು ಇಲ್ಲ, ಟೈಮ್ ಬಂದು ಬಂದು ಮಾತಾಡಲ್ಲ
ಸರ್.
ಮೊದಲನೇ ಸಲ ನಿಮ್ಮನ್ನು ನೋಡಿದಾಗ ಅವ್ರು ಏನಂದ್ರು, ನಿಮ್ಮನ್ನ ಹೇಗೆ ಮಾತಾಡಿದ್ರು? ಒಂದಷ್ಟು ನೋವಂತೂ ಇರುತ್ತೆ. ನಿಮ್ಮನ್ನು ನೋಡಿದ ತಕ್ಷಣ ಏನಂದ್ರು?
ಸರ್. ಸರ್ ಅವರು ಏನಂದರೆ ಅವ್ರ ನಾವು ಇವತ್ತಿಂದ ಅವತ್ತಿಂದ ನೋಡ್ತಿರೋದು, ಅವ್ರ ಮನಸ್ಸಲ್ಲಿ ಎಷ್ಟೇ ನೋವಲ್ಲಿದ್ದರೂ ತೋರ್ಸ್ಕೊಳಕ್ಕಿಲ್ಲ, ಆ ನಗ್ನಗ್ತಾನೆ ಇರ್ತಾರೆ ಅವರು, ಯಾರನ್ನೂ ತೋರ್ಸ್ಕೊಳಕ್ಕಿಲ್ಲ ಅವರು.
ಸರ್, ಈಗ ನೀವು ಹೋದ್ರಿ ಒಳಗಡೆ, ದರ್ಶನ್ ಮುಂದೆ ಬಂದು ನಿಮ್ಮ ಕಂಡ್ರು, ಏನು ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಸರ್?
ಸಿಚುಯೇಷನ್ ನೋಡಿದಾಗ ಸ್ವಲ್ಪ ಬೇಜಾರಾಗಿ ನಮಗೂ ನೋಡಿದಾಗ ನಮಗೂ ಒಂದು ಸ್ವಲ್ಪ ಕಣ್ಣು ನೀರು ನಮಗೂ ಬೇಜಾರಾಗ್ತದಲ್ವ, ಕಣ್ಣಲ್ಲಿ ನೀರು ಹಾಕು.
ದರ್ಶನ್ ಅವ್ರ ಕಣ್ಣಲ್ಲಿ ನೀರು ಹಾಕಿದಾರ?
ನಮಗೂ ಒಂದು ಸ್ವಲ್ಪ ಸ್ಥಿತಿ ನೋಡೋಕೆ ನಮಗೂ ಒಂಥರ ಬೇಜಾರು ಈ ಸ್ಥಿತಿ ನೋಡೋಕ್ಕೆ.
ಅಲ್ಲ, ಹೊರಗಡೆ ನಿಮ್ಮನ್ನ ಏನಂತ ಕರಿತಿದ್ರು?
ಯಾಕಂದ್ರೆ
ಇಲ್ಲೂ ನಿಮ್ಮನ್ನ ಅದೇ ರೀತಿ ಏನು ಕರೆದು ಮಾತಾಡ್ತಿದ್ರ?
ಅದೇ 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 ಹೊರಗಡೆ ಏನು ಕಾಡು ಅಂತ ಕೂಗ್ತಾರೆ, ಅಲ್ಲೂ ಕಾಡು ಅಂತಲೇ ಕೂಗಿದೆ ಸರ್.
ಏನಂತ ಕರಿತಿದ್ರು ನೀವು? ಕಾಡು ಬೈಲಿ ಅನ್ನೋ ಥರ.
ಕಾಡು ಸರ್.
ನೀವೇನು ಕರಿತಿದ್ರಿ ಸರ್?
ನಾವು ಇದು ಗುರು ಅಂತ ಕೂಗ್ತಾ ಇದ್ದಾರೆ ಸರ್.
ಸರ್, ಈಗ ಬಾಕ್ಸ್ ಆಫೀಸ್ ಸುಲ್ತಾನ ಒಳಗಡೆ ಇವತ್ತು ಒಬ್ಬ ವಿಚಾರಣೆ ದಿನ ಬಂದಿಯಾಗಿದ್ದಾರೆ ಸರ್, ಹೇಗೆ ಅನಿಸ್ತು ನಿಮ್ಗೆ ಆ ಫೀಲು?
ಅದು ನಮ್ಮ ಕಡೆ ಇನ್ನೂ ಅದನ್ನು ಅರ್ಗಿಸ್ಕೊಳಕ್ಕೆ ಆಗ್ತಾಯಿಲ್ಲ ಸರ್, ಡೈಜೆಷನ್ ಮಾಡೋಕೆ ಆಗ್ತಾಯಿಲ್ಲ. ಯಾಕಂದರೆ ಇಂಡಸ್ಟ್ರಿಗೆ ಭಾಳ ಒಂದು ಬೇಕಾದ ವ್ಯಕ್ತಿ ಇವತ್ತು ಸರ್.
ಅಸೆಟ್.
ಇಂಡಸ್ಟ್ರಿಗೆ ಇವತ್ತು ಎಷ್ಟು ಲಾಸು ಅಂತ ಗೊತ್ತಿದೆ, ನಮಗೂ ಗೊತ್ತಿದೆ ಎಷ್ಟು ಲಾಸ್ ಆಗ್ತಿದೆ, ಎಷ್ಟು ಥಿಯೇಟರ್ವರೆಗೂ ಅಷ್ಟು ತೊಂದರೆ ಸಮಸ್ಯೆ ಇದೆ. ಒಂದು ವ್ಯಕ್ತಿಯಿಂದ ತುಂಬ ಸಮಸ್ಯೆಗಳಿದೆ
ಸರ್, ತಾವು ನಿರ್ಮಾಪಕರಾಗಿ ನಟ ದರ್ಶನ್ ರವರು ಕನ್ನಡ ಇಂಡಸ್ಟ್ರಿನ ಒಂದು ಕಡೆ ಸರಿದೂಗಿಸ್ಕೊಂಡು ಹೋಗ್ತಿದ್ರು. ಸೋತನ ಸಂದರ್ಭದಲ್ಲಿ ಈತ ಒಂದು ಆಕ್ಸಿಜನ್ ರೀತಿಯಲ್ಲಿ ಇವ್ರ ಸಿನಿಮಾಗಳು ಗೆಲ್ತಿತ್ತು ಅಂತ. ಸೊ ಇವತ್ತು ದರ್ಶನ್ ಇಲ್ಲ ಅಂತಂದರೆ ಸಿನಿಮಾ ಇಂಡಸ್ಟ್ರಿ ಕತೆ ಏನು ಸರ್?
ಸರ್. ಇವತ್ತಿಗೂ ಅವರು ಪಾಪ ನನ್ನಿಂದನೇ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ ಅವರು. ಇವಾಗಲೂ ಅದೇ ಇದು ಧನ್ವಿಯವ್ರಿಗೂ ಅದೇ ಹೇಳಿದ್ದು, ಮುಂದಕ್ಕೆ ಒಳ್ಳೆ ಸಿನಿಮಾಗಳು ಮಾಡಿ, ಬೇಗ ಬೇಗ ಆದಷ್ಟು ಬೇಗ ಸಿನಿಮಾ ಮಾಡಿ ಶೂಟಿಂಗ್ ಮುಗಿಸಿ ರಿಲೀಸ್ ಮಾಡಿ ನೋಡಿ ಅಂತ ಹೇಳಿದ್ರೆ ಹೊರತು ಅವ್ರು ಯಾವ್ದು ನನ್ನಿಂದನೇ ಇಂಡಸ್ಟ್ರಿ ಅಂತ ಯಾವತ್ತೂ ಅವ್ರು ಅಂದ್ಕೊಂಡಿಲ್ಲ, ಅಂದೂ ಇಲ್ಲ ಸರ್ ಅವರು.
ಇಂಡಸ್ಟ್ರಿ ಬಗ್ಗೆನೇ ಕಾಳಜಿ ವಹಿಸಿದ್ರು.
ಹೌದು ಸರ್, ಹೌದು ಸರ್.
ಸರಿ, ಈಗ ಆಯಿತು, ಇದೆಲ್ಲ ಆಗಿದೆ, ನಿಮ್ಗೊಂದು ವಿಶ್ವಾಸ ಬರ್ತಾರೆ ಅನ್ನೋಂಥದ್ದು. ಇದ್ರ ನಡುವೆ ನೀವೇನಾದರೂ ಬೇರೆ ಆಲೋಚನೆ ಮಾಡಿದ್ರ? ಬಂದ ತಕ್ಷಣ ನಿಮ್ಮ ಗೆಳೆಯನಿಗೋಸ್ಕರ ಏನಾದರೂ ಮಾಡಬೇಕು ಪ್ರಾಜೆಕ್ಟು ಅಥವಾ ಪ್ರಾಜೆಕ್ಟ್ ಬಗ್ಗೆ ಆ ರೀತಿ ಏನಾದರೂ ಯೋಚನೆ ಇದೆಯಾ?
ಸರ್, ಈಗಿರೋ ಕಮಿಟ್ಮೆಂಟ್ಗಳೇ ಅವ್ರದ್ದು ತುಂಬ ಇದೆ.
ಮಾತುಕತೆ ಮಾಡಿದ್ರ?
ಫಸ್ಟ್ ಆ ಕಮಿಟ್ಮೆಂಟ್ ಮುಗಿಸ್ಲಿ, ಆಮೇಲೆ ಯೋಚನೆ ಮಾಡೋಣ ಸರ್. ಈಗ ಅವ್ರದ್ದು ಕಮಿಟ್ಮೆಂಟ್ಗಳು ತುಂಬ ಇದೆ.
ಹ್ಞೂ
ಇವತ್ತು ಪಾಪ ನಮ್ಮ ಪ್ರೊಡ್ಯೂಸರ್ಗಳು ನಮಗೂ ಮಾತಾಡ್ತಾ ಇದ್ದಾರೆ, ಟಚಲ್ಲಿದ್ದಾರೆ.
ಹ್ಞೂ
ಯಾವುದೇ ರೀತಿ ಇಂಡಸ್ಟ್ರಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಸರ್.
ಹ್ಞೂ.
Shiva sir, devil cinema producer ಬಗ್ಗೆ ಏನಾದ್ರು ಕೇಳಿದ್ರ ಅಂತ?
ಅವರು ಏನು ಕೇಳಿಲ್ಲ ಪಾಪ, ಅವರೇ ಡೆವಲಪ್ ಪ್ರೊಡ್ಯೂಸರ್ ನನಗೆ ಅವ್ರು ಕಳಿಸಿರು, ಆರೋಗ್ಯ ನೋಡ್ಕೊಳ್ಳೋಕೆ ಧೈರ್ಯವಾಗಿರೋಕೆ ಹೇಳಿ ಅಂತ ಅಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.